Asianet Suvarna News ನಲ್ಲಿ darshan ಗ್ಯಾಂಗ್ ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಜೈಲಿನಲ್ಲಿ darshan ಗ್ಯಾಂಗ್ ಮಧ್ಯೆ ಭಿನ್ನಾಭಿಪ್ರಾಯ ಆಗಿದೆ. darshan ವಿರುದ್ಧ ಇತರೆ ಆರೋಪಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಿನ್ನನ್ನ ನಂಬಿ ನಾನು ಮೋಸ ಹೋದೆ ಅಂತ darshan ಗಲಾಟೆ ಮಾಡಿದ್ದಾರೆ. ಪ್ರದೋಷ್ ವಿರುದ್ಧ ಜೈಲಲ್ಲಿ ನಟ darshan ಕೂಗಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ನಿಭಾಯಿಸೋದಾಗಿ ಭರವಸೆ ಕೊಟ್ಟಿದ್ದೆ, ನನಗ್ ಪ್ರಭಾವಿಗಳ ಪರಿಚಯ ಇದೆ ಅಂತ ಹೇಳಿದ್ದೆ, ಎಲ್ಲವನ್ನ ನಿಭಾಯಿಸ್ತೀನಿ ಅಂತ ಈ ಸ್ಥಿತಿಗೆ ನನ್ನನ್ನ ಸಿಲುಕಿಸಿದೀಯಲ್ಲ, ನಿನ್ನಿಂದ ನಾನು ಜೈಲು ಸೇರುವಂತಾಯ್ತು ಅಂತ darshan ರಂಪಾಟ ಮಾಡಿದ್ದಾರೆ. ಪ್ರದೋಷ್ ವಿರುದ್ಧ ಜೈಲಲ್ಲಿ ನಟ darshan ಕೂಗಾಡಿದ್ದಾರೆ. ಇನ್ನು darshan ರಂಪಾಟದಿಂದಾಗಿ ಆರೋಪಿ ಪ್ರದೋಷ್ ಎಚ್ಚೆತ್ತುಕೊಂಡಿದ್ದಾನೆ. darshan ಸೇಫ್ ಆಗಿ ನಮ್ಮನ್ನ ಸಿಲುಕಿಸ್ತಾರೆ, darshan ವಿರುದ್ಧ ಇತರೆ ಆರೋಪಿಗಳನ್ನ ಒಟ್ಟುಗೂಡಿಸೋದಕ್ಕಾಗಿ ಹೀಗಾಗಿ ಪ್ರದೋಷ್ ಮುಂದಾದ್ರು. ನಾವು ನಮ್ಮ ವಕೀಲರನ್ನ ನೇಮಕ ಮಾಡ್ಕೊಳ್ಳೋಣ, darshan ನಂಬಿ ನಾವು ಯಾಮಾರೋದು ಬೇಡ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಪ್ರದೋಷ್ ಈ ರೀತಿ ಸಲಹೆ ಕೊಟ್ಟಿದ್ದಾರೆ. ಇತರೆ ಆರೋಪಿಗಳು ಒಂದಾಗ್ತಾ ಇದ್ದಂತೆ darshan ಆಗ ಎಚ್ಚೆತ್ತುಕೊಂಡು ಸಂಧಾನಕ್ಕೆ ಮುಂದಾಗಿದ್ದಾರೆ. ಪ್ರದೋಷ್ ಹಾಗೂ ಇತರೆ ಆರೋಪಿಗಳ ಜೊತೆಯಲ್ಲಿ darshan ಮಾತುಕತೆ ನಡೆಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಒಟ್ಟಾಗಿ ನಾವೆಲ್ಲರೂ ಸಹ ಎದುರಿಸೋಣ, ಒಟ್ಟಾಗಿರೋಣ. ಹಣೆಯಲ್ಲಿ ಬರ್ದಷ್ಟು ದಿನ ಜೈಲಲ್ಲಿ ಇರ್ಲೇಬೇಕು. ಒಂದಿನ ಮುಂಚೆನೂ ಜೈಲಿನಿಂದ ಬರೋದಕ್ಕೆ ಸಾಧ್ಯ ಇಲ್ಲ, ಒಂದಿನ ಹೆಚ್ಚು ಜೈಲಲ್ಲಿ ಇರೋದಕ್ಕೆ ಆಗಲ್ಲ. ಎಲ್ರೂ ಒಟ್ಟಿಗೆ ಇದನ್ನ ಎದುರಿಸೋಣ ಅಂತ darshan ಸಮಾಧಾನ ಮಾಡಿದ್ದಾರೆ. ಪ್ರದೋಷ್ ಮತ್ತು ಇತರೆ ಆರೋಪಿಗಳ ಮನವೊಲಿಕೆ ಮಾಡಿದ್ದಾರೆ darshan. ತನ್ನ ವಿರುದ್ಧ ನಿಲ್ಲದಂತೆ ಆರೋಪಿಗಳಿಗೆ darshan ಮನವೊಲಿಕೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.